ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ದಾನಿಗಳಾದ ಚೆನ್ನಯ್ಯನವರ ಸಹಕಾರದೊಂದಿಗೆ ನಂದಿಗುಂದ ಸರ್ಕಾರಿ ಶಾಲೆಯ 21 ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಬರೆಯುವ ಪುಸ್ತಕ ಮತ್ತು ಬ್ಯಾಗ್ ಹಾಗೂ ಪರಿಕರಗಳನ್ನು ವಿತರಿಸಲಾಯಿತು. ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಗೌಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂದಿಗುಂದ ಶಾಲೆಯ 21 ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಬರೆಯುವ ಪುಸ್ತಕಗಳು ಹಾಗೂ ಪರಿಕರಗಳನ್ನು ಮತ್ತು ಲೇಖನ ಸಾಮಗ್ರಿಗಳು ಮತ್ತು ಬ್ಯಾಗ್ಗಳನ್ನು ದಾನಿಗಳಾದ ಚೆನ್ನಯ್ಯನವರ ಸಹಕಾರದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರು ಭಾಗವಹಿಸಿ ದಾನಿಗಳು ಕೊಟ್ಟಂತಹ ಪುಸ್ತಕಗಳು, ಬ್ಯಾಗ್ಗಳನ್ನು ಉಪಯೋಗಿಸಿಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕಾಗಿ ಹಿತವಚನ ನುಡಿದರು. ಹಾಗೂ ದಾನಿಗಳಾದ ಚೆನ್ನಯ್ಯನವರು, ನಾನು ಇದೇ ಶಾಲೆಯಲ್ಲಿ ಓದಿ ವಿದ್ಯಾರ್ಥಿಯಾಗಿದ್ದು, ಹಾಗಾಗಿ ನನ್ನ ಕೈಲಾದ ಸಹಾಯವನ್ನ ಈ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದೇನೆ. ನಾನು ಬಡತನದಿಂದ ಓದಿ ಮುಂದೆ ಬಂದಿದ್ದೇನೆ. ಹಾಗಾಗಿ ನನಗೆ ಈ ಶಾಲೆಯ ಮಕ್ಕಳ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಧ್ಯಕ್ಷರಿಂದ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರಾದ ಗಣಪತಿ ಇವರಿಂದ ಪುಸ್ತಕ ದಾನಿಗಳಾದ ಚೆನ್ನಯ್ಯನವರಿಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರು ಮತ್ತು ದಾನಿಗಳಾದ ಚೆನ್ನಯ್ಯನವರು ಮತ್ತು ಸೋಮವಾರಪೇಟೆ ಕರವೇ ಅಧ್ಯಕ್ಷರು ಫ್ರಾನ್ಸಿಸ್ ಡಿಸೋಜಾ ಮತ್ತು ಮುಖ್ಯ ಶಿಕ್ಷಕರಾದ ಗಣಪತಿ, ಸಹ ಶಿಕ್ಷಕರಾದ ವಸಂತಿ, ಅತಿಥಿ ಶಿಕ್ಷಕರಾದ ಮೇನಕಾ ಮತ್ತು ಶಾಲಾ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಕರವೇ ಅಧ್ಯಕ್ಷರು Francis D'Souza, mobile number 9686095831 ಮತ್ತು 9449255831.
ಶಾಲೆಯ ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, SDMC ಅಧ್ಯಕ್ಷರೇ ಮತ್ತು ಉಪಾಧ್ಯಕ್ಷರೇ, ಪೋಷಕರೇ, ಮಕ್ಕಳೇ ಮತ್ತು ಮುಖ್ಯವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಫ್ರಾನ್ಸಿಸ್ ಡಿಸೋಜ ಅವರು. ಆ್ಯಕ್ಚುಲಿ ನಾನು 52 ವರ್ಷದ ಹಿಂದೆ ಈ ಸ್ಕೂಲ್ಗೆ ಮೊದಲದಾಗಿ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಇಟ್ಕೊಂಡು ಬಂದೆ. ಹಾಗೆ ನಿಮ್ಮ ಹತ್ರ ಬುಕ್ಕ ಇಲ್ಲ ಆಗ.
ಸ್ಲೇಟ್, ಅದು ಸ್ಲೇಟ್ ಅಂದರೆ ಹೇಗಿತ್ತಂದರೆ ನಾಲ್ಕು ಚೌಕ, ಅದರಲ್ಲಿ ಮರದ ಪಟ್ಟಿ ಇರ್ತಿತ್ತು. ಅದೊಂದೇ ಒಂದು ಬರೀಲಿಕ್ಕೆ ಒಂದು ಬಳಪ ಅಂತ ಹೇಳ್ತಿದ್ದಾಗ ನಾವು, ಅದ್ರ ಜೊತೆಗೆ ಒಂದು ಸ್ಲೇಟ್ ಅದು ಇಟ್ಕೊಂಡು ನಾನು ಬಂದು ನಮ್ಮ ಮಕ್ಕಳ ಜೊತೆ ನಾನು ಕೈ ಹಿಡ್ಕೊಂಡು ಬಂದು ನೆನಪಿದೆ ನನಗೆ. ಯಾಕೆಂದರೆ ಆಗ ಮಕ್ಕಳಿಗೆ ಉದ್ದ ಜಡೆ, ಅದು ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಗೊತ್ತಿರಲಿಲ್ಲ, ಇವೆಲ್ಲ ಒಟ್ಟಿಗೆ ಆಗ ಜಡೆ ಬಿಡುವಂಥದ್ದು. ಆಗ ಬಂದು ನಾನು ಸೇರುವಾಗ ಒಂದೊಂದು ಕ್ಲಾಸಲ್ಲಿ ಇಷ್ಟಿಷ್ಟು ಮಕ್ಕಳು ಇರ್ತಿದ್ವಿ ನಾವು. 52 ವರ್ಷದ ಹಿಂದೆ ಆಗ್ತಾರೆ ನಾನು. ಈಗ ನಾನು ಬರ್ತಾ ಇರುವಾಗ ಸಿದ್ಲಿಂಗಪುರ ಸ್ಕೂಲು ಭಾರಿ ಅಚ್ಚುಕಟ್ಟಾದಂಥ ಒಂದು ಸ್ಕೂಲು, ಸರ್ಕಾರಿ ಸ್ಕೂಲು ಕ್ಲೋಸ್ ಆಯಿತು ಅಂತ ಹೇಳಿದ್ರು ನಮ್ಮ ಶಿಕ್ಷಣಾಧಿಕಾರಿಗಳು. ಭಾರಿ ಬೇಜಾರಾಯಿತು ನನಗೆ. ಏನಂದರೆ ಉಚಿತವಾಗಿ ಕೊಡೋದು ರಾಜಕಾರಣಿಗಳು, ಈ ದಾನ ಕೊಡೋದು ಶ್ರೀಮಂತರು. ನಾವು ಉಚಿತ ಅಥವಾ ದಾನ ಕೊಡುವಂಥವರಲ್ಲ. ನಮಗೇನಂದ್ರೆ ನಾವು ಪಡೆದಂಥ ಸಹಾಯವನ್ನು ಮಕ್ಕಳು ಇನ್ನೂ ಬೆಳವಣಿಗೆ ಆಗಬೇಕು. ನಾವು ಕೆಸರಿನಿಂದ ಅರಳಿದಂಥ ಕೆಲವು ಕಮಲಗಳಷ್ಟೇ ನಾವುಗಳು. ನಾವು ಎಷ್ಟು ಕಷ್ಟಪಟ್ಟಿದ್ದು ಅಂದರೆ ನಿಮಗೆಲ್ಲ ಕಷ್ಟಗಳೇ ಗೊತ್ತಿಲ್ಲ. ಆ ಥರ ಒಂದು ಸಿಚುವೇಶನ್ ಬೆಳೆದು ಏನಾದರೂ ನಮ್ಮ ಕೈಯಿಂದ ಒಂದು ಸಹಾಯ ಮಾಡಬೇಕು. ಯಾಕೆಂದರೆ ದೇವರು ಕೊಟ್ಟಿರೋದು ಎರಡೇ ಆಪ್ಷನ್ ಮನುಷ್ಯನಿಗೆ, ಒಂದು ಕೊಟ್ಟು ಹೋಗ್ಬೇಕು, ಇನ್ನೊಂದು ಏನು ಮಾಡಬೇಕು, ಇಟ್ಟು ಹೋಗ್ಬೇಕು. ಮೂರನೇದು ತಗೊಂಡು ಹೋಗುವಂಥ ಆಪ್ಷನ್ ಇಲ್ಲ. ತಗೊಂಡು ಹೋಗುವಂಥ ಆಪ್ಷನ್ ಇಟ್ಬಿಟ್ರೆ ದೇವರು ಆ ಮನುಷ್ಯ ಆಗಲೇ ಗುಂಡಿ ತಗೊಂಡೆಲ್ಲ ಇಟ್ಕೊಬಿಡ್ತಿದ್ದಾನೆ. ಇಲ್ಲ ಕೊಡಬೇಕು, ಇಲ್ಲ ಇಡಬೇಕು, ಎರಡೇ ಆಪ್ಷನ್. ಅದರಿಂದ ನಮಗೆ ಬದುಕಿರೋರಿಗೆ ನಾವು ದಾನ ಮತ್ತೆ ಉಚಿತ ಆ ವರ್ಡ್ಗಳನ್ನ ಹೇಳ್ಬಾರ್ದು. ಅದು ಹೇಳೋದು ಶ್ರೀಮಂತರು ಮತ್ತು ರಾಜಕಾರಣಿಗಳು. ಇದೇನಂದ್ರೆ ನಮ್ಮ ಸಹಾಯ, ಪೇಬ್ಯಾಕ್ ಟು ಸೊಸೈಟಿ. ನಾವೇನೋ ಒಂದು ತಗೊಂಡಿದ್ದೀವಿ ಸಮಾಜದಿಂದ, ಆ ಸಮಾಜಕ್ಕೆ ಕೊಡುವಂಥ ಒಂದು ಸಹಾಯ. ಈಗ ನಮ್ಮ ಥರನೇ ನಮ್ಮ ಮಕ್ಕಳು ಸಹ ಮುಂದೆ ಬರಬೇಕು, ಎಲ್ಲರೂ ಒಂದು ಸಮಾಜದಲ್ಲಿ ವ್ಯಕ್ತಿಗಳಾಗಬೇಕು, ಒಂದು ಒಳ್ಳೆ ಪ್ರಜೆಗಳಾಗಬೇಕು. ಶ್ರೀಮಂತ ಆಗೋದು ಬೇಡ, ಒಳ್ಳೆ ಪ್ರಜೆಗಳಾಗಿ ನಿಮ್ಮ ಕಾಲ ಮೇಲೆ ನೀವು ನಿಲ್ಲುವಂಥ ಒಂದು ಕೆಪಾಸಿಟಿನ ನೀವು ಬೆಳೆಸ್ಬೇಕು. ಆ ನಿಟ್ಟಿನಲ್ಲಿ ನಾನು ಹೇಳಿದ್ದೀನಿ ಅವರಿಗೆ, ನಾನು ಎಲ್ಲಿ ತನಕ ಇರ್ತೀನಿ ಅಲ್ಲಿ ತನಕ ಈ ಸ್ಕೂಲಿಗೆ ಪ್ರತಿ ವರ್ಷ ಅದಿದು ಅಂತ ಹೇಳಂಗಿಲ್ಲ, ಅವ್ರು ಯಾವ ಕೇಳ್ತಾರೆ ನಾನು ಕೊಡ್ತೀನಿ ಅಂತ ಹೇಳಿದ್ವಿ. ಸೊ ಪ್ರತಿ ವರ್ಷ ನಾವು ಹೇಳ್ಬಿಟ್ಟಿದ್ದೀನಿ, ಮಿಸ್ ಮಾಡಬೇಡಿ, ಯಾವ್ದಾದ್ರು ಆಯ್ತು, ಅವ್ರು ಏನು ಕೇಳಿದ್ರು ನಾವು ಇಲ್ಲ ಅಂತಿಲ್ಲ. ಯಾಕಂದ್ರೆ ನಾವು ನಮ್ಮನೆಲ್ಲೂ ತುಂಬ ಬಡವರು ಇದ್ದಾರೆ, ಅಕ್ಕ ತಂಗಿರೆಲ್ಲ ಬಡವರು ಇದ್ದಾರೆ. ಸೊ ಅದನ್ನ ಅದು ಇರ್ತದೆ ಎಲ್ಲ, ಅದಕ್ಕೂ ಮಾಡ್ಬೇಕು ನಾವು. ಅದ್ರ ಜೊತೆಗೆ ನಮ್ಮ ಸಮಾಜಕ್ಕೂ ಸ್ವಲ್ಪ ಸೇವೆಗಳನ್ನ ಮಾಡಬೇಕು. ಮಕ್ಕಳೆಲ್ಲ ಒಳ್ಳೆ ಟೀಚರ್ಸ್ಗಳಿದ್ದಾರೆ, ಸದುಪಯೋಗ ಪಡಿಸ್ಕೊಳ್ಳಿ, ಮೊಬೈಲ್ನ ಬಿಡಿ. ನಾವೆಲ್ಲ ನಮಗೆಲ್ಲ ಮೊಬೈಲೇ ಗೊತ್ತಿಲ್ಲ. ನಾವು ಸ್ಲಿಪ್ಪರು ಮತ್ತು ಪ್ಯಾಂಟ್ ಶರ್ಟ್ ನೋಡಿದ್ರೆ 8, 10, 9ನೇ ಕ್ಲಾಸ್ ಬಂದಾಗ. ನೀವು ಈಗಲೇ 2-3ನೇ ಕ್ಲಾಸಿಗೆ ಮೊಬೈಲ್ ಕೂತ್ಕೋಬೇಡಿ, ಲೈಫ್ ಅದರಲ್ಲಿ ಇಲ್ಲ. ಬುಕ್ ಓದಿ, ಟೈಮ್ ಇದ್ದಾಗ ಯಾವುದಾದ್ರು ಸ್ಟೋರಿ ಬುಕ್ ಓದಿ, ಜೀವನ ತುಂಬ ಬೆಳೀಲಿಕ್ಕಿದೆ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾದ್ರೆ ಪ್ರಪಂಚ ತುಂಬ ಕಷ್ಟ ಇದೆ. ಕಾಂಪಿಟೇಷನ್ ಯಾರ ಅಂತ ಹೇಳ್ತೀವಿ ನಾವು, ಒಬ್ರಿಗಿಂತ ಒಬ್ಬರನ್ನ ತುಳಿದು ಇನ್ನೊಬ್ರು ಬರುವಂಥದ್ದು. ನೀವು ಒಬ್ಬರನ್ನ ಫೈಟ್ ಮಾಡಿ ಇವನಕ್ಕಿಂತ ಒಂದು ಜಾಸ್ತಿ ಮಾಡ್ತಿದ್ರೆ ಮಾತ್ರ ನಿಮ್ಮ ಲೈಫ್ ಮುಂದಕ್ಕೆ ಬರೋ ಚಾನ್ಸ್. ಇಲ್ಲ ನಾನೇನೋ ಮಾಡುತ್ತೆ ಆ ಥರ ಇರಬಾರ್ದು. ನಾವು ಇದ್ದರೂ ಇಲ್ದಿದ್ರು ನೀವೆಲ್ಲ ಮುಂದೆ ಒಳ್ಳೆ ಪ್ರಜೆಗಳಾಗಿ ನಿಮ್ಮ ನಿಮ್ಮ ಸ್ವಂತ ಕಾಲುಗಳಲ್ಲಿ ನಿಂತ್ಕೊಂಡು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕು. ಓಕೆ, ಸರಿ. ಇಷ್ಟೆಲ್ಲ.
ದಾನಿಗಳಾದಂಥ ಶ್ರೀಯುತ LIC ವ್ಯವಸ್ಥಾಪಕರಾದಂಥ ಶ್ರೀಯುತ ಎಸ್.ಆರ್. ಚೆನ್ನಯ್ಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಈ ಶಾಲೆಯ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಅತಿಥಿ ಶಿಕ್ಷಕರೇ, ನಮ್ಮ ಇಲಾಖೆ ವತಿಯಿಂದ ಕೊಡ್ತಾರೆ, ಹೌದಾ? ಉಚಿತ ಪುಸ್ತಕವನ್ನು ಕೊಡ್ತಾರೆ, ಹೌದಾನೆ? ನೋಟ್ ಪುಸ್ತಕ ಕೊಡ್ತಾರಾ? ಹಾ, ಕೊಡ್ತಾರಾ? ಇಲ್ಲ. ಸೊ ಹಾಗಾಗಿ ದಾನಿಗಳು ನಮ್ಮ ಮಕ್ಕಳಿಗೆ, ನಾನು ಓದಿದಂಥ ಶಾಲೆ, ಆ ಮಕ್ಕಳಿಗೆ ಏನೋ ಅಟ್ಲೀಸ್ಟ್ ಏನಾದ್ರು ಒಂದು ಅಲ್ಲಿಂದ ಸೇವೆಯನ್ನು ಮಾಡಬೇಕಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಹೊಂದಿ ಈ ದಿನ ಈ ಶಾಲೆಗೆ ಆಗಮಿಸಿ ನಮ್ಮ ಶಾಲೆಯ ಮಕ್ಕಳಿಗೆ ಬರೆಯುವ ಪುಸ್ತಕ ಮತ್ತು ಬ್ಯಾಗನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾನು ನಿಮ್ಮ ಹೇಳುವಂಥ ಒಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈವನ್ ಪೂರ್ ಕ್ಲಾಸ್ ಆಗಲಿ, ಮಿಡ್ಲ್ ಕ್ಲಾಸ್ ಆಗಲಿ ಅಥವಾ ರಿಚ್ ಪೀಪಲ್ ಆಗಲಿ, ಅವರಿಗೆಲ್ಲ ಏನೋ ಒಂದು ಆಸೆ ಇದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ಕಲಿಸ್ಬೇಕು ಅಂತೇಳಿ, ಅಲ್ವಾ? ಯಾಕೆ ಇಂಗ್ಲೀಷ್ ಮಾಧ್ಯಮ ಶಾಲೆ ಕಲಿಬೇಕು? ಇಂಗ್ಲೀಷನ್ನು ಯಾಕೆ ಕಲಿಬೇಕು? ಕನ್ನಡ ಕಲಿಯೋದ್ರ ಜೊತೆಗೆ ಇಂಗ್ಲೀಷನ್ನು ಕಲಿಬೇಕು ಏಕೆ ಅಂತ ನಾನು ಕೇಳಿದ್ವಿ. ಯಾಕೆ ಮಕ್ಕಳು? English language is an international language. English language an international language. It provides employment opportunity. ಉದ್ಯೋಗವನ್ನು ಒದಗಿಸ್ತದೆ. If you want to become an IAS officer or deputy commissioner or any other higher post, you should know English language. Isn't it? See, standard of books available only in English. ಮಾಧ್ಯಮದಲ್ಲೇ, ಇಂಗ್ಲೀಷ್ ಮೀಡಿಯಮ್ಲೇ ಓದಬೇಕು ಅಂತ ಏನಿಲ್ಲ. ನಾವಿಬ್ಬರು ಓದಿದ್ದು ಕನ್ನಡ ಮಾಧ್ಯಮದಲ್ಲೇ ಓದಿ, ನಾವು MAಗೆ ಹೋಗಿ ಇಂಗ್ಲೀಷ್ ಕಲ್ತಿದ್ದು ನಾವು. ತೀರಾ ಅನಿವಾರ್ಯ ನಮಗೆ, ಬೇರೆ ದಾರಿ ಇಲ್ಲ. ಕನ್ನಡದಲ್ಲಿ ಪರೀಕ್ಷೆ ಬರೆಯೋಣ ಅಂತೇಳಿ ಕನ್ನಡ ಪುಸ್ತಕಗಳು ದೊರೆಯೋದಿಲ್ಲ. ಅನಿವಾರ್ಯವಾಗಿ ಇಂಗ್ಲೀಷಲ್ಲಿ ಬರೆಯುವಂಥ ಒಂದು ಸನ್ನಿವೇಶ ಅಲ್ವಾ? ಸೊ ಹಾಗಾಗಿ ಈ ಅನಿವಾರ್ಯ ಸ್ಥಿತಿ ಬಂದಾಗ ಮಕ್ಕಳು ನೀವು ಕನ್ನಡ ಭಾಷೆಯನ್ನು ಕಲಿಯುವುದ್ರ ಜೊತೆ ಕನ್ನಡ ಕಡ್ಡಾಯ, ಕನ್ನಡವನ್ನು ತಪ್ಪಿಲ್ದಾಗೆ ಬರೀಬೇಕು, ಓದಬೇಕು ಅಲ್ವಾ? ಕನ್ನಡವನ್ನು ತಪ್ಪಿಲ್ದಾಗೆ ಬರೀಬೇಕು, ಓದಬೇಕು. ಅದ್ರ ಜೊತೆಗೆ ಇಂಗ್ಲೀಷ್ ಭಾಷೆಯನ್ನು ಒಂದು ವಿಷಯವಾಗಿ ಕಲಿಬೇಕಲ್ಲಿ. ಇಂಗ್ಲೀಷ್ ಮಾಧ್ಯಮನೇ ಬೇಕು ಅಂತ ಏನಿಲ್ಲ. ಇಂಗ್ಲೀಷ್ ಮೀಡಿಯಂ ಹೋದ ತಕ್ಷಣ ಏನು ಎಲ್ಲ ಸರ್ವಜ್ಞ ಆಗಲ್ಲ. ಒಂದು ಇಂಗ್ಲೀಷ್ ಭಾಷೆಯನ್ನ ತಪ್ಪಿಲ್ದಾಗೆ ಓದೋದನ್ನ, ಬರೆಯುವುದನ್ನ ಕಲಿಬೇಕು ನೀವು, ಅಲ್ವಾ? ಸೊ ಆ ಇಂಗ್ಲೀಷ್ ಭಾಷೆಯನ್ನ ತಪ್ಪಿಲ್ದಾಗೆ ಓದಲಿಕ್ಕೆ ಬರೀಲಿಕ್ಕೆ ಗೊತ್ತಿದ್ರೆ ನಾವು ಯಾರು ಏನು ಬೇಕಾದ್ರೂ ಆಗ್ಬೋದು. ಇವತ್ತು ಮಕ್ಕಳಿಗೆ ಆಸ್ತಿಯನ್ನು ಮಾಡಿದ್ರೆ ಆ ಮಕ್ಕಳ ಆಸ್ತಿಯನ್ನು ಮಾರಾಟ ಮಾಡಿ ಎಲ್ಲೋ ಹೋಗ್ಬೋದು. ಮಕ್ಕಳನ್ನೇ ಆಸ್ತಿವಂತರನ್ನ ಈಗ ಶಾಂತಿ. ಸಾಂಕೇತಿಕ ಕೊಟ್ಟಾಗ ಅಲ್ವಾ? ಸಾಂಕೇತಿಕ ಕೊಡಿ ಅವ್ರಿಗೆ.
ಸಾಕು.